ಈಗ ಮುದ್ದೆ ತಿರ್ಗದೆ ಬೇಬಿ ಇರೋದು ಟಾಸ್ಕ್.
ನಮಸ್ಕಾರ. ಮೇಘನ ಡಿ ಬಿ ಅವರು ಮಾನ ಮರ್ಯಾದೆ ಊರು ತುಂಬಾ ಕಳೀತಾವ್ರೆ.
ಕಷ್ಟ ಆಗುತ್ತೆ. ಇವತ್ತು ಪವನಪುತ್ರ ರೆಸಾರ್ಟಿಗೆ ಹೋಗ್ತಾ ಇದೀವಿ.
ಸುಮ್ನಿರವ ಇಲ್ಲ ಇಂಡೋಸ್ ಇಳಿಸ್ಬಿಡ್ತೀನಿ ನಾನು.
ಯಾರ್ಯಾರು ಹೋಗ್ತೀವಿ ಅಂತ ಇನ್ನ ತೋರಿಸ್ತೀವಿ. ಎರಡು ಕಾರಲ್ಲಿ ಹೋಗ್ತಾ ಇದೀವಿ.
ಈ ಚಳಿ ಅಂತ ಮೊದ್ಲು ಸೆಕೆ ಐತೆ ಇದ್ರಲ್ಲಿ ಇಷ್ಟೊಂದು.
ಇಲ್ಲಿ ನಮ್ಮ ಕಾರಲ್ಲಿ ನಾವು ನಾಲ್ಕು ಜನ, ಮತ್ತೆ ಇನ್ನೊಂದು ಕಾರಲ್ಲಿ ಇನ್ನ ನನ್ನ ಫ್ರೆಂಡ್ಸ್ ನಾಲ್ಕು ಜನ. ಇವತ್ತು ಯಾರ ಯಾರ್ದು ಆನಿವರ್ಸರಿ ಮತ್ತೆ ಏನೇನು ಎಂಜಾಯ್ ಮಾಡ್ತೀವಿ ಎಲ್ಲಾನು ತೋರಿಸ್ತೀವಿ. Keep watching. Love you.
ಉಂಡಿಯೋದು ಬಿಟ್ಬಿಡು.
ಹೆಂಗೆ ನಾವು ಕಾರ್ ಒಳಕ್ಕೆ ಹಾಕೋಣ.
ಗೈಸ್ ನೋಡಿ ಗೈಸ್, ಇವರೇ ಚೇತೋಣ ಅಂತ ಯಾವ ಥರ ಮಾತಾಡ್ತಾರೆ ಅಂತ ನೋಡಿ ಗೈಸ್. ಗೈಸ್ ಫೈನಲಿ ಬಂದು ರೀಚ್ ಆದ. ಫೋಟೋ ಶೂಟ್ ಮಾಡ್ಕೋತಾರೆ ಗೈಸ್. ಗೈಸ್ ವಿಡಿಯೋ ಮಾಡ್ತಾವ್ರೆ ಗೈಸ್, ರೀಲ್ಸ್ ಮಾಡ್ತಾವ್ರೆ ಗೈಸ್ ಇವರು. ನೋಡಿ ಗೈಸ್, ನಮ್ಮ ಹುಡುಗಿ ರೆಡಿಯಾಗಿ. ಮಧು ನೋಡಿ ಗೈಸ್ ಎಷ್ಟು ಚೆನ್ನಾಗಿ ರೆಡಿಯಾಗಿ ಬಂದವನೆ. ರೋಡ್ ನೋಡಿ ಎಷ್ಟು ಚೆನ್ನಾಗಿದೆ.
ಫೋಟೋಸ್ ತೆಗಿ.
ಗಾಯ್ಸ್ ಏನ್ ಗಾಯ್ಸ್ ಹೇಳಿ ಗಾಯ್ಸ್.
ಹಲೋ, ಹಾ ಸರಿ.
ನೀ ಪರಿಚಯ ಮಾಡ್ಕೊಳ್ಳಿ ಅಣ್ಣ, ಪರಿಚಯ.
ನಮಸ್ತೆ,
ನಿಮ್ಮ ಹೆಸ್ ನಿಮ್ಮ ಹೆಸ್ರೇನು ಹೇಳಿ?
ನಮ್ಮ ಹೆಸರು ಹೆಸರು ಬೇಳೆ ಅಂತ.
ನಿಮ್ಮ ಹೆಸರು? ಹಲೋ ಹಲೋ ಸರ್, ನಿಮ್ಮ ಹೆಸ್ರೇನು ಹೇಳಿ ಅಂತ ಪರಿಚಯ ಮಾಡ್ಕೊಳ್ಳಿ.
ಸಮಸ್ತ ಕರ್ನಾಟಕ ಈ ಜನತೆಗೆ ನಮಸ್ಕಾರ. ಮೇಘನ ಡಿ ಬಿ ಅವರು ಮಾನ ಮರ್ಯಾದೆ ಊರು ತುಂಬಾ ಕಳೀತಾವ್ರೆ. ನಮ್ಮ ಹೆಸರು ಬಂದು ದರ್ಶನ್.
ಓಕೆ ಸರ್. ಮೇಡಮ್ ನಿಮ್ಮ ಹೆಸ್ರೇನು ಹೇಳ್ತೀರಾ?
ಇವರೇ ಇವರಪ್ಪ
ಅಪ್ಪಳ್ಳ ಕಟ್ಕೊಂಡಿರೋದು.
ಹೆಂಡತಿ ಇವರು ನೋಡಿ ಫ್ರೆಂಡ್ಸ್, ಹಿಂಗೆ ಫ್ರೆಂಡ್ಸ್ ರೆಡಿಯಾಗಿ ಬಂದವ್ರೆ.
ಬೈ ನೀನ್ ಯಾವಾಗ ಮಳೆಲೆಲ್ಲ ನಿಂದೆ ಗಾಡಿ ರಿವರ್ಸ್ ಹೊಡ್ಸ್ಬೇಕಾರೆ.
ಹೊಟ್ಟೆ ಮಾಡೋದು ಏನೂ ಇಲ್ಲ ಫ್ರೆಂಡ್ಸ್.
ಇವ್ರು ಬಂದು ಕುಸುಮ ಅಂತ, ಇವ್ರು ಬಂದು ಪಾಪು ಅಂತ, ಮಧು ಅಂತ ಅವ್ರ ಹೆಸರು, ಆದರೆ ಪಾಪು ಅಂತ ಕರಿತೀವಿ. ಇವ್ರು ಬಂದು ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ ನೋಡಿ, ಕೀರ್ತನ ಅಂತ. ಇವ್ರು ಬಂದು ಹರ್ಷಿತಾ ಅಂತ, ಇವ್ರು ಬಂದು ಹೆಸರು ಬೆಳೆ ಅಂತ ಹೇಳಿದ್ರಲ್ಲ ನಿಮಗೆ, ನಾನೇನೇನು ಹೇಳ್ಬೇಕಾಗಿಲ್ಲ, ಇವ್ರು ಗೊತ್ತಲ್ಲ. ನೀವೇನು ಹೇಳಿ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ.
ನಮ್ ಕೈಲಿ ಆಯ್ತಾ ಇಲ್ಲ.
ಏರಿ ಮೇಲೆ ಬರ್ತಾ ಇದ್ರ ಅದಕ್ಕಿಂತ ಜಾಗ ಬೇಕಿದ್ದ ಅಕ್ಕೆ ಕಟ್ ಮಾಡ್ಸಕ್ ಮನೆ ಕೊಡುತ್ತೆ.
ಕಟ್ರ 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 ಅಂದ್ರೆ
ಕೇಕ್ ಬಂದಿಲ್ಲ ಅನ್ಸುತ್ತಲ್ಲ.
ಹಾ ಓ ಅಲ್ಲಿ ನಿಮ್ಮ ಮನೆ ಹತ್ರನೇ ಕಟ್ ಮಾಡ್ಸೋಣ ಅಂತ ಅಂದಲ್ಲ
ಏನೇನ್ ನವೀನ್ ಓಡೋಗಿರೋ ಅಷ್ಟೇ.
ಏನ್ ಮಾಡೋದು?
ಗೈಸ್. ಹೋಗ್ಲಿ ಫೈನಲಿ ಎಲ್ಲ ಬನ್ನಿ ಗೈಸ್, ನೋಡೋಣ ಏನಾಗಿದೆ ಅಂತ.
ಏನಾಗಿದೆ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ನೀರಿಲ್ಲ, ಹೋಗಿ ನೋಡಿ ನೋಡ್ಕೊಂಡ್ ಬರ್ರಿ.
ಅದನ್ನೊಂದ್ಸಲ ನೋಡ್ತೀನಿ
ಇಷ್ಟು ದೂರ ಬಂದು ಗೈಸ್ ಎಲ್ಲ ಕ್ಲೋಸ್ ಆಗಿದೆ ಗೈಸ್. ಎಂತ ಹಣೆ ಬರ ಗೈಸ್.
ನೋಡಿ ಗೈಸ್, ಗಂಡ ಹೆಂಡ್ತಿನ ಹೆಂಗೆ ಕೈ ಕೈ ಇಟ್ಕೊಂಡು ಹೋಗ್ತಿದ್ದಾರೆ. ನಮ್ಮನ್ನ ಕೈನೇ ಬಿಟ್ಟರು ಫ್ರೆಂಡ್ಸ್. ಇಷ್ಟೇ.
ಏನ್ ನನ್ ಕಾರಲ್ಲಪ್ಪ, ಅವ್ರ ಕಾರ್ ಆದ್ರೂ ಅಷ್ಟೇ ನಮ್ಮ ಮೇಲೆಲ್ಲ ಓಡಾಡ್ತದಲ್ಲ ಅದು
ಇದೇ ಗೈಸ್ ಪವನಪುತ್ರ ರೆಸಾರ್ಟ್. ಸೊ ಏನೂ ಓಪನ್ ಇರಲಿಲ್ಲ ರೆಸಾರ್ಟು, ಸ್ವಿಮ್ಮಿಂಗ್ ಪೂಲ್ ಏನೂ ಓಪನ್ ಇರಲಿಲ್ಲ. ಬೇಜಾರಾಗೋಯ್ತು ಇಷ್ಟು ದೂರ ಬಂದು ಏನು ಓಪನ್ ಇಲ್ಲ ಅಂತ. ಸೊ ಏನೂ ಮಾಡೋಕ್ಕಾಗಲ್ಲ, ಸುಮ್ಮನೆ ಒಳಗಡೆ ಹಂಗೆ ಒಂದು ರೌಂಡ್ ಹಾಕೊಂಡು ಬಂದು ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಸುಮ್ಮನೆ ಹೋಗಿ ಎಲ್ಲ ನೋಡಿಕೊಂಡು ಹಂಗೆ ಆಚೆ ಬಂದ್ವಿ.
ಇಲ್ವಂತೆ
ಆಚೆ ಬಂದು ನೆಕ್ಸ್ಟ್ ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಏನು ಗೊತ್ತಿಲ್ಲ ಫ್ರೆಂಡ್ಸ್,
ಯಾರು ಏನ್
ಅಣ್ಣ. ನೆಕ್ಸ್ಟ್ ಪ್ಲಾನ್ ಏನಣ್ಣ?
ನಮ್ಗೇನು ಗೊತ್ತಿಲ್ಲ. ನಾನ್ ಅವನಲ್ಲ, ನಾನ್ ಅವನಲ್ಲ, ನಾನು
ಕಾರೊಳಗಿಂದ ಎಕ್ಸಿಟ್ ಆದೆ ಗೈಸ್. ಇವ್ರು ಏನು no entertainment.
guys, no entertainment guys.
Guys, no entertainment guys.
ಅದಕ್ಕೋಸ್ಕರ ಗೈಸ್ ಈ ಕಾರು ಈ ಕಾರಿಗೆ ಬಂದಿದ್ದೀನಿ guys. No entertainment. Simbu Simbu Harshendra ಇಷ್ಟನಾ ನಿನಗೆ? ಸಿಂಬು ಓಯ್ ಸಿಂಬು, ಏನ್ ಸಮಾಚಾರ? ನೋಡಿ ಗೈಸ್, ಇದು ವರ್ಷಿತ್ತು ನಾಯಿ ಮರಿ ಗೈಸ್, ಮಗ.
ಅವಳೇ ಡೆಲಿವರಿ ಮಾಡಿದ್ದು ಫ್ರೆಂಡ್ಸ್, ಡೆಲಿವರಿ ಮಾಡಿದ್ದು.
ಅರ್ಧ ಕೆಜಿ ಮಟನ್, ಒಂದ್ ಕೆಜಿ ಚಿಕನ್.
ಅಣ್ಣ ಇವಾಗ ಎಲ್ಲಿಗೆ ಹೋಯ್ತಾ ಇದೀವಿ ಅಣ್ಣ ನೆಕ್ಸ್ಟ್?
ಡಿಂಕ ಗ್ರಾಮಕ್ಕೆ ಹೋಗ್ಬಿಡೋಣ. ಒಂದ್ ಅರ್ಧ ಕೆಜಿ ಮಟನ್, ಒಂದು ಗ್ರಿಲ್ ಚಿಕನ್ ಮಾಡ್ಕೊಂಡ್ರ ಬರ್ರ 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 ಬರ್ರ
ಬರ್ರ ಬರ್ರ ಬರ್ರ ಡಿಕ್ಕಕ್ ಬರ್ರ
ಡಿಂಕಕ್ ಬರ್ರ, ಬಿಯರ್ ತರ್ರ.
ಬರ್ರ ಬರ್ರ.
ಯಾರ್ಯಾರು ಪಾರ್ಟಿಗೆ ಬರ್ತೀರಾ? ಇನ್ನೊಂದ್ಸತಿ ಪಾರ್ಟಿ ಇಟ್ಕೊಳ್ಳೋದ
ಗೈಸ್. ಇವರು ಡಿಂಕ ಗ್ರಾಮಕ್ಕೆ ಬರ್ತಾವ್ರೆ. ಡಿಂಕ ಗ್ರಾಮದಲ್ಲಿ ಯಾರು ಜೊತೆಗೆ ಪಾರ್ಟಿ ಸೇರ್ಕೊಳಂಗಿದ್ರೆ ಬನ್ನಿ ಗೈಸ್ ಇವತ್ತು.
ಲೊಕೇಶನ್ ಕಳ್ಸಿ ಅಂತ ಕಮೆಂಟ್ ಅಪ್ಲೋಡ್ ಮಾಡೋದೇ ಯಾವಾಗೋ ಗೈಸ್.
Guys guys guys
ಇವ್ ವ್ಲಾಗ್ ನಂಬ್ಕೊಂಡ್ ಬರ್ಬೇಡಿ ಗೈಸ್, ನಾವ್ ಇರಲ್ಲ.
ಅವ್ರಿಗೆ ಗೊತ್ತು ಗೈಸ್ ವ್ಲಾಗ್ ನಮ್ದು ಚಂಬು ಅಂತ.
ಗೈಸ್ ಅದಕ್ಕೆ ಕಮೆಂಟ್ ಮಾಡಿ ಗೈಸ್, ಒಂದ್ಸತಿ ಮೀಟಪ್ ಮಾಡೋಣ.
ಅಣ್ಣ ಬಿಟ್ಬಿಡ ಅಣ್ಣ,
ಗೈಸ್, ಇವ್ರು ರೆಸಾರ್ಟ್ಗೆ ಅಂತ ಕರ್ಕೊಂಡೋದ್ರು.
ರೆಸಾರ್ಟ್ ಅಲ್ಲಿ ನೀರು ಇರ್ಲಿಲ್ಲ, ಏನು ಇರ್ಲಿಲ್ಲ.
ಅನ್ಫಾರ್ಚುನೇಟ್ಲಿ ರೆಸಾರ್ಟ್ ಕ್ಲೋಸ್ ಆಗೋಯ್ತು.
ಅಣ್ಣ ಬಿಟ್ಬಿಡ್ರಣ್ಣ, ನಾನು ಹೊಂಟೋಯ್ತೀನಿ. ಅಣ್ಣ ಹೊಡಿಬೇಡ್ರಣ್ಣ, ಅಣ್ಣ ಹೊಡಿಬೇಡಿ ಕಣಣ್ಣ.
ಅಣ್ಣ ನನ್ ಕೈಲಿ ಆಯ್ತಿಲ್ಲ ಕಣಣ್ಣ.
ಚಾರ್ವಿ
ಏನ್ರಿ ಮೇಘನಾ ಡಿ ಬಿ ಅವರೇ,
ಸಮಾಚಾರ
ಹೇಳ್ಬೇಕು.
ವ್ಲಾಗ್ ಬೇರೆ ಸ್ಟಾರ್ಟ್ ಮಾಡಿದೀರಾ,
ಹೌದು
ಏನೇನೋ
ನಮ್ದೆಲ್ಲ ಟ್ರಿಪ್ ಬೇರೆ ಕರ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು,
ಎಲ್ಲಿ ಮೇಘನಾ ಡಿ ಬಿ ಅವರೇ ಪಾರ್ಟಿ ಕೊಡಿಸ್ತೀರಾ ಈಗ?
ಕೊಡಿಸ್ತೀವಿ.
ಕಷ್ಟಿವೆ ಇಲ್ಲ, ಕಷ್ಟಿವೆ ಕಷ್ಟಿವೆ.
ಪಾರ್ಟಿಲಿ ಏನೇ ಸಿಗುತ್ತೆ, ಏನೇನು ಫೆಸಿಲಿಟೀಸ್ ಕೊಡ್ತೀರಾ ನಮ್ಗೆ ಇವತ್ತು, ಏನೇನ್ ಮಾಡ್ಕೊಡ್ತೀರಾ?
ಏನೇನ್ ಸಿಗುತ್ತೆ ಅಂದ್ರೆ
ನಿಮ್ ಭಾಷೆ ಕೇಳ್ಬೇಕಾದ್ರೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಅಭಿಪ್ರಾಯವೇನು?
ಗೈಸ್ ಗೈಸ್ ಗೈಸ್,
ಗೈಸ್ ಗೈಸ್ ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟ ಪಡ್ತೀರಾ ಗೈಸ್?
ಏ ನಿನ್ನೆ ಏ ನಿನ್ನೆ ಒಗಟು ಮಾತ್ರ ಇನ್ನು ಕಿವಿಲೇ ಐತೆ ನನಗೆ, ಮುತ್ತೆ ಇದೆ.
ಹಾ ಹಾ ಹೇಳ್ದವ್ರೆ ಹೇಳ್ಬೇಕದ್ನ. ಆ ವ್ಲಾಗ್ ಅಪ್ಲೋಡ್ ಆಗುತ್ತೆ, ಈ ಕಡೆ ಹಾಕಿರ್ತಾರೆ, ದಯವಿಟ್ಟು ಲಿಂಕ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ.
ಚೆಕ್ ಮಾಡ್ಕೊಳ್ಳಿ.
ಈ ಕಡೆ ಹಾಕಿರಲ್ಲ ಫ್ರೆಂಡ್ಸ್, ಸ್ಕ್ರೀನ್ ಮೇಲೆ ಹಾಕಿರ್ತಾರೆ.
Okay, mistake will happens. Kannada ಮಾತಾಡೋ ಬೋಳಿ ಮಗನೇ.
ನೋಡಪ್ಪ, ನಮ್ ಸಿಂಬುನ ಎಂಟರ್ಟೈನ್ಮೆಂಟ್ ತಗೋತಾ ಇದೆ. ಮೇಘನವ್ರು ಮಸ್ತ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ರೆ ನಮ್ದೆಲ್ಲ
ಜಾಗನೇ ಕೊಡ್ದಿಲ್ವ ನಿಮ್ಮಮ್ಮ? ಆ ವೈದನ್ ಪಾಪ ಮೂಲೆಗೆ ಹಾಕೊಂಡು ತುರುಕ್ಬಿಟ್ಟ.
ತುಳಿತಾವ್ರೆ ಫ್ರೆಂಡ್ಸ್, ಆ ಹುಡ್ಗನ್ ಕಲೆನ ತುಳಿತಾವ್ರೆ.
ಕೂತ್ಕೊಳ್ಳೋದು ಏನಪ್ಪಾ ಕಲೆ ಐತೆ.
ನಾನು ಯೂಟ್ಯೂಬ್ ಅಲ್ಲಿ ಕಾಣಿಸ್ಕೋಬೇಕು ಅಂತ ಫ್ರೆಂಡ್ಸ್ ತುಳಿತಾ ತುಳಿತಾ ಇದಾರೆ, ನನ್ನ ಕಲೆ ನಮ್ಮನೆ ತುಳಿತಿದ್ದಾರೆ.
ಓ ಅಣ್ಣ ಇದು ಯಾವ ಊರು?
ಹೇಳಿ.
ಎತ್ಕೇಳಿ ಅಣ್ಣ. ಗೌರಿ ಗೌರೀಶ್ ಅಣ್ಣ ಮನೆಯಲ್ಲಿ ಅದೇ ಇವರು ಪೋಸ್ಟ್ ಅವರ ಮೊಮ್ಮಗ.
ಫಸ್ಟು
ಹ್ಞೂ
ಯಾವ ಫಸ್ಟು?
ಏ ಪೋಸ್ಟ್ ಅಣ್ಣ, ಗೌರೀಶ್ ಅಣ್ಣ ಮೊಮ್ಮಗ. ಅವ್ರ ದೊಡ್ಡ ಮನೆ ಅಂತಾರಲ್ಲ ಅಣ್ಣ.
ದೊಡ್ಡ ದೊಡ್ಡ ಮನೆ,
ಹಾ
ದೊಡ್ಡ ಮನೆ ಇವನು ಕುಮಾರ,
ಕುಮಾರ ಕುಮಾರಣ್ಣ ಅವರ ತಮ್ಮ ಯಾರ ಅವರಲ್ಲ ಅಣ್ಣ,
ಅವನು
ಅವ್ರು ಇಲ್ಲೇ ಅವರ ಈಗ ಬೆಂಗಳೂರಿಗೆ ಹೊರಟ ಅಣ್ಣ?
ಅವ್ರು ಬೆಂಗಳೂರಲ್ಲ ಅವರು.
ಬೆಂಗಳೂರಲ್ಲಿ ಬಂದವ್ರೆ ಅಂತ ಏನೋ ಏನೋ ನಡೆದಿರತ್ತೆ
ಇಲ್ಲ,
ಇಲ್ವಾ? ಯಾವ ನಿಮ್ದು ಕಿತೆ ಇದೇ ತಾನೇ ಕಿತೆ ಹೇಳಿ? ಹಿಂಗೆ ಲೆಫ್ಟ್ ಹೋಗ್ಬೇಕಾ, ಹೆಂಗ್ ಹೋಗ್ಬೇಕು?
ಹಿಂಗೆ ಹೋಗ್ಬೇಕು.
ಹಿಂಗೆಯಾ ರೋಡ್ ಹಿಂಗೆಯಾ?
ಹ್ಞೂ ಹಾಂ ಆಯ್ತಾಯ್ತು.
ಸರಿ, ಊಟ ಅಣ್ಣ, ಊಟ ಮಾಡಿದ್ರಾ?
ಹಿಂಗ ಹೋಗಿ ಕೇಳಿ ಮುನಿಯಪ್ಪ, ಮುನಿಯಪ್ಪನ ತಮ್ಮ ಬೆಂಗಳೂರಲ್ಲಿರೋದು.
ಮುನಿಯಪ್ಪ ಮುನಿಯಪ್ಪನ ತಮ್ಮ ಅಲ್ಲಿರೋದು, ಕುಮಾರ್ ಕುಮಾರಣ್ಣ ಅವ್ರು ಇಲ್ಲೇ ತಾನೆ, ಅವ್ರ ಫ್ಯಾಮಿಲಿ ಇರೋದು ಇಲ್ಲೇ ತಾನೆ?
ಹ್ಞೂ ಹಾಂ ಹಾಂ ಇಲ್ಲ, ಶಾಂತಿಗ್ರಾಮದಲ್ಲಿ ಅವನು, ಅವನು ಬಾಡಿಗೆ ಮನೇಲಿ ಕುಮಾರ.
ಸರಿ, ಶಾಂತಿಗ್ರಾಮ. ಸರಿ, ಹಾಂ ಸರಿ ಕಣ, ಆಯ್ತು.
ಹ್ಞೂ.
ಹಾಂ ಹೇಳೋಣ, ಹಿಂಗೆ ಲೆಫ್ಟ್ ಕಿದಾನಳಿಗೆ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ.
ಬಾಕ ಉಟ್ಕೊಂಡಿರ್ತಾವ ನೋಡ್ದ ಕ್ಯಾಮ್ರಾ.
ಅಣ್ಣ ಹೇಳಿ ಅಣ್ಣ, ನಿಮ್ಗೆ ಇದ್ರ ಬಗ್ಗೆ ಅಭಿಪ್ರಾಯ ಹೇಳಿ.
ಏನ್ ಫ್ರೆಂಡ್ಸ್ ಮಾತಿಲ್ಲ ಅಂತ.
ಅಲ್ಲ ಏನ್ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಹಿಂಗೆಲ್ಲ ಅಯ್ಯೋ ಅನ್ಸದ್ ಯಾರು ಬದುಕ್ತಾರ, ಯಾರು
ಮದ್ ಮಧ್ಯನ ಉಣ್ಕ ಬಂದ್ಬಿಟ್ಟಿರ್ತವೆ ನಮ್ಮ ಕರಗ್ತವೆ.
ಏ ಆಕ್ಚುಲಿ ಅವ್ರು ಉಗಿಯೋ ತರ ಮಾಡ್ಬೇಕು ಕಣ.
ತಮಾಷೆಗಾಗಿ ಲಾಗ್ಗೋಸ್ಕರ.
ಅದ್ ಹೇಳ್ಬಿಡ್ಬೇಕು ಲಾಸ್ಟ್ ಅಲ್ಲಿ.
ಹೌದು.
ಊಟ ಮಾಡಿಕೊಂಡು ಮನೆಗೆ ಬಂದ್ವಿ. ರೆಸಾರ್ಟ್ ಪ್ಲ್ಯಾನ್ ಎಲ್ಲ ಕ್ಯಾನ್ಸಲ್ ಆಯಿತು ಅಂತೂ ಇಂತೂ. ಎಲ್ಲ ಎಲ್ಲ ಅಂದ್ಕೊಂಡಿದ್ದೆಲ್ಲ ಏನೇನೋ ಆಯಿತು. ಮನೆಗೆ ಬಂದ್ವಿ. ಮನೆಗೆ ಬಂದು ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಪಿಜ್ಜಾ ಏನಾದ್ರು ತಿನ್ನೋಣ ಅಂತ ಹೇಳಿ ಬಂದಿದ್ದೀವಿ. ಮ್ಯಾಕ್ಸ್ ಅಂತ ಚೆನ್ನಾಗಿದೆ ಇಲ್ಲಿ ಚಂದ್ರಪಟ್ಟಣದಲ್ಲಿ, ಇವಾಗ ಹೊಸ್ದಾಗಿ ಓಪನ್ ಆಗಿದೆ.
ಊದು ಕರೆಕ್ಟಾಗಿ ಮಾಡ್ಕೊ, ನಿಮ್ಮ ಅಕ್ಕ ಹಂಗೆ ಆಗ್ತೈತೆ.
ಗೈಸ್, ಇವಾಗ ಐಸ್ ಕ್ರೀಮು, ಪಿಜ್ಜಾ, ಬರ್ಗರ್ ಎಲ್ಲ ತಿನ್ಕೊಂಡು ಲಗೋರಿ ಆಡೋಣ ಅಂತ ಹಂಗೆ ಪ್ಲ್ಯಾನ್ ಮಾಡ್ತಾಯಿದ್ದೆ. ತುಂಬ ವರ್ಷಗಳಾಯಿತು, ಚಿಕ್ಕದ್ರಲ್ಲಿದ್ದಾಗ, ಚಿಕ್ಕ ವಯಸ್ಸಲ್ಲಿದ್ದಾಗ ಅಂದ್ಕೊಳ್ಳಿ ಆಟ ಆಡಿದ್ದು ಅವಾಗೆಲ್ಲ. ನನ್ಗೆ ಹಂಗೆ ಒಂದು ಸ್ವಲ್ಪ ತಲೆ ಒಳಗಡೆ ಬಂದು ಆಟ ಆಡೋಣ ಏನೋ ಏನಾದ್ರೂ ಅಂತ, ಅದಕ್ಕೇ ಹೋಗಿ ಆಟ ಆಡ್ತಾಯಿದ್ದೀವಿ ನೋಡಿ ಮುಂದೆ ನೀವೇ. ಇಲ್ಲ, ಆಟ ಎಲ್ಲ ಮುಗಿದು ಮನೆಗೆ ಬರೋ ಅಷ್ಟರಲ್ಲೇ ಕತ್ತಲೆ ಆಗೋಗಿತ್ತು. ಕೇಕ್ ಕಟ್ ಮಾಡಿಸ್ಬೇಕಿತ್ತು. ಸೊ ಮುಂದೆ ಬರುತ್ತೆ ನೋಡಿ, ಕೇಕ್ ಕಟ್ ಮಾಡಿಸ್ತಾ ಇದ್ದೀವಿ. ಫುಲ್ ಖುಷಿಯಾಗಿದ್ದಾಳೆ ಕುಸುಮ. ಅವಳ ಖುಷಿ ನೋಡೋಕ್ಕೆ ನಮಗೆ ಖುಷಿ.
ಏ ಇರೋ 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 ನಿಮಿಷ.
ಸೊ ಮುಂದೆ ನೋಡಿ ನೀವೇನೆ.
ಬೇಗ ಬೇಗ ಹಚ್ಚು.
ಏ ಕರೆಕ್ಟಾಗೆಲ್ಲ ವಿಡಿಯೋ ಮಾಡ್ಕೊಳ್ಳಿ.
ಈ ಕಡೆ ಬಂದ್ಬಿಡು ನೀನು, ಒಬ್ರು ಮಾಡಿ ಅಂಚಲೆ
ಚೇತೋಣ ಸೈಡ್ ಬನ್ನಿ.
ಸೂಪರ್ ಆಗಿ ಬರ್ತೈತೆ.
ಇವನು ಯಾರ ಅವನು? ಅವನು ಅಣ್ಸಿಲ್ಲ
ಲೋ, ನೀ ಪಟಾಕಿನೇ ಬರ್ಲಿಲ್ವಲ್ಲ?
ಎಲ್ಲಲ್ಲ ಮಾಡ ಹೊಡೆಯೋಗಲಿ.
ಹಾ, ಓಡು ಓಡು, ಡಮ್ಮನ್ಸು ಡಮ್ಮನ್ಸು.
ತಡಿಯೋದ್ ಬರ್ಲಿ, ಒಂದಾರ ಬ್ಲಾಸ್ಟ್ ಆಗತ್ ಬಿಡುವ.
ಹಂಗಲ್ಲ ಪುಟಿ, ಫಸ್ಟ್ ಯಾಕೆ ಅಂಟ್ರಿಸಿದ್ರಿ?
ಅಷ್ಟು ಬೇಗ ಅನ್ಸ್ಬಿಟ್ಟವ್ರೆ.
ಅರ್ಜೆಂಟ್ ಜಾಸ್ತಿ ಅವಳಿಗೆ.
ಎಲ್ಲೋ ಅನ್ಸಿದ್ಯಾ ಇಲ್ಲೋ?
ಅಯ್ ಏ ಅಂಟೈತೆ ಇರೋ ಮಾರ್ಯ, ಅದು ಹೋಗ್ ಯಾರೋ ಸಿಗಾಕ.
ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ.
ಸರಿ.
ಅಯ್ಯಯ್ಯಪ್ಪ, ಓಹ್, ತಗೊಳಪ್ಪ ನೀನ್ ಶಾರ್ಟ್ಸ್ ಯಾರು
ಹ್ಯಾಪಿ ಕುಸುಮ,
ಚಾರು ಇಲ್ಲ, ಚಾರು ಅಲ್ಲಿ ಪಟಾಕಿ.
ಕುಸುಮ ಹ್ಯಾಪಿ.
Yes, I am happy.
ಇನ್ನೆಲ್ಲ ಡಮ್ಮಿ ಹೋಯ್ತೈತೆ. ಮುಗಿದ ಅಷ್ಟೇ, ಮೂವತ್ತು ಅಷ್ಟೇ. ಓ, ಇನ್ನೂ ಐತೆ ಮಾರ, ಇನ್ನೂ ಐತೆ. ಫೋಟೋ
ಖುಷಿ ಆಯ್ತಾ ಚಾರು?
ಖುಷಿ ಚಾರು.
ಈ ತರ ಅಣ್ಣ.
ವ್ಲಾಗ್ ಇಂತ ನಡಿಬೇಕು ನೀವು. ಕುಸುಮ ಸುಮ್ ಸುಮ್ನೆ ಪಟಾಕಿ ಕೇಳಿಲ್ಲ.
ಹಾ,
ಮೂವತ್ತಿರೋ ಹೊಡಿಯುತ್ತೆ.
ಏಯ್ ಸಕ್ಕತ್ ಮಾತ್ರ.
ಮೂವತ್ತು ಸಾಕು ಲಾಸ್ಟ್ ಅಷ್ಟೇ ಅಷ್ಟೇ.
ಏನು ಗೊತ್ತಾ ಗೈಸ್, ಮಾರ್ನಿಂಗೇ ಹೊರ್ಟ್ ಹೊರಟ್ಬಿಡೋಣ ಎಲ್ಲ ಅಂತ ಮಾತಾಡ್ಕೋತಾಯಿದ್ರು. ಚೇತೋಣ ಅಷ್ಟರಲ್ಲಿ ಬಂದು ತಿಂಡಿ ಎಲ್ಲ ಎಲ್ಲ ನಾನೇ ಕೊಡಿಸ್ತೀನಿ, ಯಾರೂ ತಲೆ ಕೆಡಿಸ್ಕೋಬೇಡಿ, ಪಾರ್ಟಿ ಎಲ್ಲ ನಂದೇ ಅಂತ ಹೇಳ್ತು. ಸೊ ಚೇತೋಣದೆಲ್ಲ ಸ್ಪಾನ್ಸರ್. ಮಟನ್ ತಗೊಳಕ್ಕೆ ಅಂತ ಬಂದಿದ್ದೀವಿ. ಮಟನ್ ತಗೊಳಕ್ಕೆ ಅಂತ ಎಷ್ಟು ಜನ ಬರ್ಬೋದು ಗೈಸ್? ಎರಡು ಕೆ ಜಿ ಮಟನ್ಗೆ ಎರಡು ಕಾರಲ್ಲಿ ಬಂದಿದ್ದೀವಿ. ನೋಡಿ ಗೈಸ್ ಹೆಂಗೆ ನಿಂತಿದ್ದಾರೆ ಐದು ಜನನೂ. ಎಷ್ಟು ಕ್ವಿಂಟಲ್ ಮಟನ್ ಬೇಕು ಅಂತ ಕೇಳಿರ್ಬೋದೇನೋ ಅವರು ಮೇ ಬಿ. ಸುಮ್ಮನೆ ಒಂದು ರೌಂಡ್ ಆಗುತ್ತೆ ಅಂತ ಎರಡು ಕಾರ್ ತಗೊಂಬಂದಿದ್ವಿ. ಅವ್ರು ಕೇಳ್ತಾಯಿದ್ರಂತೆ ಎಷ್ಟು ಕ್ವಿಂಟಲ್ ಬೇಕಂತ. ಓಕೆ ಗೈಸ್, ಹೋಗಿ ಇವಾಗ ಮಟನ್ ಸಾಂಬಾರು ಮಾಡೋಣ ಬನ್ನಿ. ಗೈಸ್ ಮಟನ್ ಸಾಂಬಾರು ಆಯಿತು. ಸೊ ಅರ್ಜ ಅರ್ಜೆಂಟಲ್ಲಿ ಮಾಡ್ತಿದ್ದಿದ್ದು, ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಳಕ್ಕಾಗಲಿಲ್ಲ ಮಾಡಿದ್ದೆಲ್ಲ. ಅವ್ರು ಹೊರಡಬೇಕಿತ್ತು ಬೇಗ, ಲೇಟಾಗುತ್ತೆ ಅಂತೇಳಿ ಬೇಗ ಮಾಡ್ತಿದ್ದೆ. ಮಟನ್ ಸಾಂಬಾರು ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು ಗೈಸ್, ನಿಜ. ಮಟನ್ ಸಾಂಬಾರಿಗೆ ಮುದ್ದೆ ಕಾಂಬಿನೇಷನ್ ಇಲ್ಲ ಅಂದರೆ ಆಗೋದೇ ಇಲ್ಲ. ಸೊ ಮುದ್ದೆ ಮಾಡ್ತಿದ್ಲು ಹರ್ಷಿತಾ, ನಾನೇ ಮಾಡ್ತೀನಿ ಅಕ್ಕ ಅಂತ. ಮುದ್ದೆನೂ ಚೆನ್ನಾಗಿ ಬಂತು. ಎಲ್ಲ ಕೂತ್ಕೊಂಡು ನೆಮ್ಮದಿಯಾಗಿ ಊಟ ಮಾಡಿದ್ವಿ. ಸೊ ಅವರು ಅರ್ಜೆಂಟಲ್ಲಿ ಹೊರಡಬೇಕಿತ್ತು, ಹೊರಡ್ತಾಯಿದ್ರು. ತುಂಬ ಅಂದರೆ ತುಂಬ ಬೇಜಾರಾಗ್ತಿತ್ತು ಗೈಸ್ ನಿಜ ಅವ್ರು ಹೊರಡಬೇಕಾದ್ರೆ. ಕೀರ್ತಿ ನೋಡಿ ಕಣ್ಣು ಎಷ್ಟು ಬೇಜಾರು ಮಾಡ್ಕೊಂಡವಳೆ. ಕುಸುಮಂಗಂತೂ ಬೇಜಾರಿರಲಿಲ್ಲ ಬಿಡಿ, ಅವಳು ಹೋಗಿ ಅರ್ಜೆಂಟಲ್ಲಿತ್ತು. ಸೊ ಅವ್ರು ಹೋದ್ಮೇಲೆ ಇಲ್ಲಿ ಗಿಡ ಪಕ್ಕದಲ್ಲಿ ಗಿಡ ಹಾಕೋಣ ಅಂತ ಇಲ್ಲ ಅಮ್ಮ ಎಲ್ಲ ಕ್ಲೀನ್ ಮಾಡ್ಕೋತಾ ಇತ್ತು.
ಸೊ ಇಲ್ಲಿ ಇದು ಯಾರ ಮನೆ ಅಂತ ಅಂದರೆ ಅಲ್ಲೇ ನಮ್ಮ ಪಕ್ಕದ ಮನೇಲಿ ಕರೆದಿದ್ರು ಬನ್ನಿ ಅಂತ. ಅಲ್ಲಿ ಗಿಡ ಹಾಕ್ತಿದ್ವಲ್ಲ ಹಿಂದೆನೇ ಕರೆದಿದ್ರು. ಮನೆ ತುಂಬ ಇಷ್ಟ ಆಯ್ತು, ಏನೋ ಒಂಥರ ಸಖತ್ತಾಗಿ ಅನ್ನಿಸ್ತು ನನಗಂತೂ. ನೋಡೋಣ ಒಂದು ಕ್ಲಿಪ್ ತಗೊಳ್ಳೋಣ ಅಂತೇಳಿ ಕ್ಲಿಪ್ಪಿಂಗ್ಸ್ ತಗೋತಾ ಇದ್ದೆ. ಸೋಫಾ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್. ಕಿಚನ್ ಎಲ್ಲ ಎಷ್ಟು ಯೂನಿಕ್ಕಾಗಿ ಮಾಡಿದ್ದಾರೆ ನೋಡಿ, ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ ಅಲ್ಲಿ ಹಿಂದೆನೇ ಹಿಂದೆನೇ ಕಾಣಿಸ್ತೈತೆ ನೋಡಿ. ಅದಾದಮೇಲೆ ಗಿಡ ತಗೊಳ್ಳೋಣ ಅಂತ ಬಂದ್ವಿ. ಅಲ್ಲೆಲ್ಲ ಕ್ಲೀನ್ ಮಾಡಿ ಮತ್ತು ಇಲ್ಲಿ ಗಿಡ ತಗೊಂಡು ಹೋಗೋಣ ಅಂತ ಬಂದ್ವಿ. ನಾನು ಲಾಸ್ಟ್ ಟೈಮ್ ತಗೊಂಡೋಗಿದ್ದಷ್ಟು ಚೆನ್ನಾಗಿ ಬಂದಿರಲಿಲ್ಲ, ಅದಕ್ಕೆ ಪಾಪ ಸೆಲೆಕ್ಟ್ ಮಾಡ್ತಾಯಿದ್ದ ನೋಡಿ. ತುಂಬ ಒಂದು ಮೂರ್ನಾಲ್ಕು ಗಿಡ ಹಾಕಿದ್ದೀನಿ ಗುಲಾಬಿನ, ತುಂಬ ಚೆನ್ನಾಗಿ ಬಂದಿತ್ತು. ಇಲ್ಲಿ ಗೊತ್ತಾ ಇದು ಅಡ್ರೆಸ್ ಹೇಳ್ಬೇಕಂದ್ರೆ ಚಂದ್ರಾಪಟ್ಟಣದಲ್ಲಿ ಕೋರ್ಟ್ ಆಪೋಸಿಟ್ ಇದೆ ಇದು. ತುಂಬ ಚೆನ್ನಾಗಿದೆ, ಬೇಕಿದ್ದರೆ ನೀವು ತಗೊಳ್ಳಿ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಈ ವಿಡಿಯೋ ಅಂತ ಭಾವಿಸ್ತೀನಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Bye friends.